ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಬಸವರಾಜ್. ಇಡೀ ಭಾರತ ದೇಶದ ತುಂಬ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಕೋಟಿಗಟ್ಟಲೆ ಮಂದಿ ಅಪ್ಲಿಕೇಶನನ್ನು ಹಾಕ್ಯಾರ. ಆ ಅಪ್ಲಿಕೇಶನ್ ಹಾಕಿದವರೆಲ್ಲರೂ ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆದವರೆಲ್ಲರಿಗೂ ಕೂಡ ಇನ್ನು ಸರ್ಟಿಫಿಕೇಟ ಪೋಸ್ಟಿಗೂ ಬಂದಿಲ್ಲ. ಹಂಗೆ ಈಗ ನಾವು ಎಷ್ಟೋ ಅಪ್ರೂವಲ್ ಆದ, ಆಮೇಲೆ ಅಪ್ರೂವಲ್ ಆಗದೇ ಇರೋ ಕ್ಯಾಂಡಿಡೇಟ್ಸ್ ಬಗ್ಗೆ ಈ ವಿಡಿಯೋದೊಳಗೆ ಮಾತಾಡೋಣ. ಈ ದಿನ July thirteenth two thousand twenty four. ಇಲ್ಲಿ ನೋಡ್ತಾ ಇದ್ರಿ, ಅಪ್ಲಿಕೇಶನನ್ನು ಎರಡು ಕೋಟಿಗೂ ಮೇಲೆ ರಿಸೀವ್ ಮಾಡಲಾಗಿದೆ. ಒಂದು ಕೋಟಿಗೂ ಮೇಲೆ ಅಪ್ಲಿಕೇಶನನ್ನು ಫಸ್ಟ್ ಸ್ಟೇಜಲ್ಲಿ ವೆರಿಫಿಕೇಷನ್ ಮಾಡಲಾಗಿದೆ. ಹಾಗೆ ಸೆಕೆಂಡ್ ಸ್ಟೇಜ್ ವೆರಿಫಿಕೇಷನನ್ನು ಇಪ್ಪತ್ತೊಂದು ಲಕ್ಷಕ್ಕೂ ಮೇಲೆ ಅಪ್ಲಿಕೇಶನನ್ನು ವೆರಿಫಿಕೇಷನ್ ಮಾಡಲಾಗಿದೆ. ಹದಿಮೂರು ಲಕ್ಷಕ್ಕೂ ಮೇಲೆ ಥರ್ಡ್ ಸ್ಟೇಜ್ ವೆರಿಫಿಕೇಷನ್ ಆಗಿದೆ. ಹಾಗೆ ಹದಿಮೂರು ಲಕ್ಷಕ್ಕೂ ಮೇಲೆ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಗಿದ್ದಾವೆ. ಈ ಪಿ ಎಮ್ ವಿಶ್ವಕರ್ಮ ಯೋಜನೆಯನ್ನು ಇಂಟ್ರಡ್ಯೂಸ್ ಮಾಡಿದಾಗ ಎಲೆಕ್ಷನ್ ಕೂಡ ಚಾಲ್ತಿ ಒಳಗಿತ್ತು. ಸೊ ಹಾಗಾಗಿ ಎಲೆಕ್ಷನ್ದ ಎಫೆಕ್ಟು ಕೂಡ ಈ ಸ್ಕೀಮ್ ಮೇಲೆ ಐತಿ. ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದ್ರೆ, ಪಿ ಎಮ್ ವಿಶ್ವಕರ್ಮ ಅರ್ಜಿಯನ್ನು ಸಲ್ಲಿಸಿದವರಿಗೆ ಎಷ್ಟೋ ಜನರಿಗೆ ಇನ್ನಾದರೂ ಟ್ರೈನಿಂಗ್ ಕಂಪ್ಲೀಷನ್ ಆಗಿಲ್ಲ. ಎಷ್ಟೋ ಜನರಿಗೆ ಈ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯೊಳಗೆ ಅರ್ಜಿ ಸಲ್ಲಿಸಿದವರಿಗೆ ಸರ್ಟಿಫಿಕೇಟ್ಸ್ ಇನ್ನ ಮನೆಗೆ ಪೋಸ್ಟಿಗೆ ಬಂದಿಲ್ಲ, ಅವರು ಟ್ರೈನಿಂಗ್ ಮುಗ್ದಿದಾವ. ಈ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಅರ್ಜಿ ಸಲ್ಲಿಸಿದವರಿಗೆ ಟ್ರೈನಿಂಗ್ ಟೈಮ್ ಒಳಗೆ ಸ್ಟೈಪಂಡ್ ಕೊಡ್ತೀವಿ ಅನ್ನೋ ಒಂದು ಇನ್ಫಾರ್ಮೇಷನ್ ಐತೆ. ಅರ್ಜಿ ಸಲ್ಲಿಸಿದವರೆಲ್ಲರಿಗೂ ಇದು ಗೊತ್ತೇ ಇರ್ತದೆ. ಆದ್ರೆ ಈ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಟ್ರೈನಿಂಗ್ ಮುಗಿಸಿದರೂ ಕೂಡ ಎಷ್ಟೋ ಮಂದಿಗೆ ಇನ್ನು ಸ್ಟೈಪಂಡ್ ಅವನ ಅಕೌಂಟಿಗೆ ಜಮಾನ ಆಗಿಲ್ಲ. ಅದಕ್ಕೂ ಏನು ಕಾರಣ ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ. ಮೇನ್ ಇಂಪಾರ್ಟೆಂಟ್, ಈ ವಿಡಿಯೋನ ಟ್ರೈನಿಂಗಲ್ಲಿ ನಾವು ಏನೇನು ಕಲಿತೀವಿ, ಯಾವ ರೀತಿ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಟ್ರೈನಿಂಗ್ ಆಗ್ತದ ಅನ್ನೋದ್ರ ಕುರಿತಾಗಿ ಈ ವಿಡಿಯೋದಾಗ ನೋಡೋಣ ಸ್ನೇಹಿತರೆ. ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಒಳಗೆ ಮತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಒಳಗೆ ಟ್ರೈನಿಂಗನ್ನು ನೀಡಲಾಗ್ತದೆ. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಅವ್ರು ಏನು ಟ್ರೈನಿಂಗ್ ಕೊಡ್ತಾರೋ ಅಲ್ಲೇ ಊಟ ವಸತಿ ಎಲ್ಲವೂ ಇರ್ತದೆ. ಆದ್ರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅವರು ಎಲ್ಲರೂ ಈ ಊಟ ವಸತಿಯನ್ನು ನೀಡಿರೋದಿಲ್ಲ. ಹಾಗಾಗಿ ಈಗ ನಾವು ಹೇಳಕ್ಕೆ ಹೊರಟಿರುವಂಥ ಇನ್ಸ್ಟಿಟ್ಯೂಷನ್ ಗುಳೇದಗುಡ್ಡದಲ್ಲಿರ್ತಕ್ಕಂಥ ಪಂಚಮುಖಿ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್.
ಪ್ರಸ್ತುತ ಈಗೇನು ನೋಡಾಕತ್ತೀರಿ, ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಟ್ರೈನಿಂಗನ್ನು ನೀಡಾಕತ್ತತಿ. ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಬಾಗಲಕೋಟೆ ಜಿಲ್ಲಾದೊಳಗೆ ಗುಳೇದಗುಡ್ಡ ತಾಲೂಕದೊಳಗೆ ಗುಳೇದಗುಡ್ಡೊಳಗನ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್. ಈ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಅರ್ಜಿ ಯಾರ್ಯಾರು ಸಲ್ಲಿಸಿರಿ, ಅವರು ಅಪ್ಲಿಕೇಶನ್ ಅಪ್ರೂವಲ್ ಆದಮೇಲೆ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಅವರು ಅವರಾಗೆ ನಿಮಗೆ ಕಾಲ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು, ಅಂದ್ರೆ ಪೋಸ್ಟಿಗೆ ಬಂದಿರತಕ್ಕಂಥ ಸರ್ಟಿಫಿಕೇಟ್ ಮತ್ತು I D card, ನಿಮ್ಮ Aadhaar card, bank passbook, ration card ಇವೆಲ್ಲನೂ ಡಾಕ್ಯುಮೆಂಟ್ಸ್ ತರಿಸ್ಕೊಂಡ ಗೌರ್ಮೆಂಟಿಂದ ಅವ್ರಿಗೆ ಬಂದಿರತಕ್ಕಂಥ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಟ್ರೈನಿಂಗಿಗೆ ಸೆಲೆಕ್ಟ್ ಆಗಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಸ್ ಲಿಸ್ಟನ್ನು ಒಂದು ಬ್ಯಾಚನ್ನಾಗಿ ರೆಡಿ ಮಾಡ್ತಾರೆ. ಬ್ಯಾಚ್ ಕ್ರಿಯೇಟ್ ಮಾಡೋ ಮೊದಲನೇ ದಿನ ಮತ್ತು ಕೊನೆಯ ದಿನ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಈ ಎಕ್ಸಾಮ ಡಿಜಿಟಲೈಸ್ ಆಗಿರ್ತೈತಿ. ಅಂದ್ರೆ ಈ ಎಕ್ಸಾಮನ್ನು ನಿಮ್ಮ ಮೊಬೈಲಲ್ಲೇ ಆಗಿರಲಿ ಅಥವಾ ಅವರೇ ನೀಡ್ತಕ್ಕಂಥ ಇಂಥ ಇಲ್ಲಿ ನೋಡಾಕತ್ತೀರಿ ಇಂಥ ಟ್ಯಾಬ್ಗಳಿಂದ ಆಗಿರಲಿ ಆನ್ಲೈನಲ್ಲಿ ನಡೆಸ್ತಾರೆ. ಇಲ್ಲಿ ನೋಡಾಕತ್ತೀರಿ, ಈ ಎಕ್ಸಾಮ್ ಒಳಗೆ ಒಂದಿಷ್ಟು ಕ್ವಶನ್ಗಳನ್ನು ಕೇಳಲಾಗತ್ತೆ. ಅದು ನೀವು ಈಗಾಗಲೇ ಯಾವ ಉದ್ಯೋಗದ ಮೇಲೆ ಪಿ ಎಮ್ ವಿಶ್ವಕರ್ಮ ಅರ್ಜಿಯನ್ನು ಸಲ್ಲಿಸಿರಲ್ಲ, ಅದ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕ್ವಶನ್ಗಳನ್ನು ಕೇಳಲಾಗತ್ತೆ. ಈ ಎಕ್ಸಾಮ್ಗೆ ಹೆಚ್ಚಿಗೆ ಅಂದರು ಅರ್ಧ ತಾಸು ಟೈಮಿಂಗ್ ಇರ್ತೈತಿ ಮತ್ತು ಇಲ್ಲಿ ಹೆಚ್ಚಂದ್ರೆ ಐದು ಕ್ವಶನ್ ಆದ್ರೆ ಭಾಳ ಆಯ್ತು. ಐದು ಕ್ವಶನನ್ನು ನೀವು ಇಲ್ಲಿ ಕರೆಕ್ಟಾಗಿ ಎಂಟ್ರಿ ಮಾಡಿ ಸಬ್ಮಿಷನನ್ನು ಮಾಡಿದ್ರಂದ್ರೆ ಈ ಎಕ್ಸಾಮ್ ಮುಗೀತು. ಇದೇ ರೀತಿಯಾಗಿ ಎರಡು ಎಕ್ಸಾಮ್ ಇರ್ತಾವೆ. ಈಗ ಮೊದಲೊಂದು, ಆಮೇಲೆ ನೀವು ಈ ಟ್ರೈನಿಂಗನ್ನು ಮುಗಿಸ್ತಿರಲ್ಲ, ಕೊನೆಗೊಂದು ಎಕ್ಸಾಮನ್ನು ನಡೆಸಲಾಗುತ್ತೆ. ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಎಷ್ಟೋ ಮಂದಿ ಅರ್ಜಿಯನ್ನು ಸಲ್ಲಿಸ್ಯಾರಲ್ಲ, ಅವರ ಟ್ರೈನಿಂಗಕ್ಕೆ ಹೆದರ್ತಾರೆ. ಯಾಕಂದ್ರೆ ಟ್ರೈನಿಂಗ್ ಒಳಗೆ ನಮಗೆ ಕ್ವಶನ್ ಕೇಳ್ತಾರೆ, ನಮಗೆ ಹೇಳಕ್ಕೆ ಬರಂಗಿಲ್ಲ, ನಾವು ಫೇಲ್ ಆಕ್ಕೀವಿ ಅನ್ನೋ ಒಂದು ಅಂಜಿಕೆ ಇರ್ತೈತಿ. ಆದ್ರೆ ಇದು ಅಂಥ ಟ್ರೈನಿಂಗ್ ಅಲ್ಲ. ನಿಮಗೆ ಉದ್ಯೋಗದ ಮೇಲೆ ಎಷ್ಟು ನಾಲೆಜ್ ಐತಿ ಅನ್ನೋದನ್ನು ಪರೀಕ್ಷೆ ಮಾಡಿ ಹೆಚ್ಚಿನ ನಾಲೆಜನ್ನು ಕೊಡ್ತಕ್ಕಂಥ ಟ್ರೈನಿಂಗನ್ನು ಇಲ್ಲಿ ನಿಮಗೆ ಕೊಡ್ತಾರೆ. ನಾವೀಗ ಮಾಡ್ತಕ್ಕಂಥ ಕೆಲಸ ಭಾಳ ಹಳೆ ಸಂಸ್ಕೃತಿಯದ್ದು ಆಗಿರ್ತೈತೆ. ಆದ್ರೆ ಅದನ್ನು ನಾವು ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಹಣವನ್ನು ಹೆಂಗೆ ಜೋಡಿಸ್ಕೋಬೇಕು, ಆ ಹಣದಿಂದ ಇಂಪ್ರೂವ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳೋ ಸಲುವಾಗಿ ಗೌರ್ಮೆಂಟ್ದಿಂದ ಆಗಿರಲಿ ಅಥವಾ ಅವ್ರಿಗೆ ಸಂಬಂಧಪಟ್ಟಂಥ ಪ್ರೈವೇಟ್ ಪರ್ಸನ್ಸ್ ಆಗಿರಲಿ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ನಿಮಗೆ ಮಾರ್ಗದರ್ಶನವನ್ನು ಮಾಡಿಸ್ತಾರೆ. ಸಂಪನ್ಮೂಲ ವ್ಯಕ್ತಿಗಳಂದ್ರೆ ನೀವು ಟ್ರೈನಿಂಗನ್ನು ಏನು ಪಡ್ಕೊಳಕ್ಕೆ ಹೋಗಿರಿ, ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಅವರಿಗೆ ಅಗಾಧವಾದ ನಾಲೆಜ್ ಇರ್ತೈತಿ. ಅಂದ್ರೆ ಈ ಉದ್ಯೋಗವನ್ನು ನಾವು ಹೆಂಗೆ ಸ್ಟಾರ್ಟ್ ಮಾಡಬೇಕು, ಆಧುನೀಕರಣವನ್ನು ಹೆಂಗೆ ಮಾಡ್ಕೋಬೇಕು, ಈ ಆಧುನಿಕಕ್ಕೆ ಸಂಬಂಧಪಟ್ಟಂಗೆ ನಾವು ಉದ್ಯೋಗವನ್ನು ಬೆಳೆಸಬೇಕಾದ್ರೆ ಸಾಲಗಳನ್ನು ಸರ್ಕಾರದಿಂದ ಯಾವ ರೀತಿಯಾಗಿ ಪಡ್ಕೋಬೇಕು, ನಾವು ಸಬ್ಸಿಡಿ ಇರ್ತಕ್ಕಂಥ ಲೋನ್ಗಳನ್ನು ಪಡ್ಕೊಂಡು ನಮ್ಮ ಉದ್ಯೋಗವನ್ನು ಹೆಂಗೆ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ನಾವು ಪಡೆದಿರ್ತಕ್ಕಂಥ ಲೋನನ್ನು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ರೀಪೇಮೆಂಟ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ಲಾಗ್ತತೆ. ವಿಷಯ ಏನಪ್ಪ ಅಂದ್ರೆ, ಈ ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಬರ್ತಕ್ಕಂಥ ಕೆಲಸಗಾರರು ಡಿಜಿಟಲ್ ಜ್ಞಾನವನ್ನು ಹೊಂದಿರೋದು ಭಾಳ ಕಡಿಮೆ. ಹಾಗಾಗಿ ಡಿಜಿಟಲ್ ಜ್ಞಾನದ ಬಗ್ಗೆ ಒಂದು ಸ್ವಲ್ಪ ನಾಲೆಜನ್ನು ಇಲ್ಲಿ ನೀಡಲಾಗ್ತತೆ. ಪಿ ಎಮ್ ವಿಶ್ವಕರ್ಮ ಯೋಜನೆಯ ಟ್ರೈನಿಂಗ್ ಟೈಮ್ನಲ್ಲಿ ನಿಮಗೆ ಕ್ಲಾಸಲ್ಲಿ ಬೋಧನೆಯನ್ನು ಮಾಡೋದು ಹೊರತಾಗಿ ಎಷ್ಟೋ ಸಕ್ಸಸ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನು ತೋರಿಸೋದಕ್ಕೆ ಅವರ ಉದ್ಯೋಗ ಸ್ಥಳಕ್ಕೂ ಕೂಡ ನಿಮ್ಮನ್ನು ಭೇಟಿ ಮಾಡಿಸ್ತಾರೆ. ಭೇಟಿ ಮಾಡಿಸೋದಷ್ಟೇ ಅಲ್ಲ, ಅವರು ಯಾವ ರೀತಿ ಸಕ್ಸಸ್ಸನ್ನು ಪಡ್ಕೊಂಡ್ರು ಅನ್ನೋದ್ರ ಬಗ್ಗೆ ನಿಮಗೆ ಅವರಿಂದನ ತಿಳಿ ಹೇಳಿಸ್ತಾರೆ. ಪ್ರಮುಖವಾಗಿ ನಿಮಗೆ ನೆನಪಿರಲಿ, ಈ ಟ್ರೈನಿಂಗ್ ಟೈಮ್ ಒಳಗೆ ನೀವು ಎಷ್ಟು ದಿನ ಟ್ರೈನಿಂಗ್ ತಗೋತಿರಲ್ಲ ಅಷ್ಟು ದಿನನೂ ಮಾರ್ನಿಂಗ್ನು ನೀವು ಬಯೋಮೆಟ್ರಿಕ್ ಅಂದ್ರೆ ಹೆಬ್ಬಟ್ಟನ್ನು ಕೊಡುವುದ್ರ ಮೂಲಕ ನೀವು ನಿಮ್ಮ ಹಾಜರಾತಿಯನ್ನು ನೀಡಬೇಕಾಕತಿ. ಕೊನೆಗೆ ಆ ದಿನದ ಮುಕ್ತಾಯದ ಟೈಮ್ನಲ್ಲೂ ಕೂಡ ನೀವು ಹಾಜರಾತಿಯನ್ನು ಕೊಡಬೇಕಾಗ್ತತಿ. ಅಂದ್ರೆ ಎಂಟ್ರಿ ಎಕ್ಸಿಟ್, ಮುಂಜಾನೆ ಎಂಟ್ರಿ ಆಗ್ತೀರಿ, ಸಾಯಂಕಾಲ ಎಕ್ಸಿಟ್ ಆಗ್ತೀರಿ. ಹಂಗೆ ನೀವು ಇಲ್ಲಿ ನಿಮ್ಮ ಹಾಜರಾತಿಯನ್ನು ನೀಡಬೇಕಾಗ್ತದೆ. ನೆನಪಿರಲಿ, ನ್ಯಾಯಯುತವಾಗಿ ಎಷ್ಟು ಮಂದಿ ಈ ಟ್ರೈನಿಂಗ್ ಒಳಗೆ ಭಾಗಿಯಾಗ್ತೀರಿ, ಅದು ಎಷ್ಟು ದಿನ ಟ್ರೈನಿಂಗ್ ಇರ್ತೈತಿ ಅಷ್ಟು ದಿನನೂ ನೀವು ಬಯೋಮೆಟ್ರಿಕನ್ನು ಕೊಡ್ತೀರಿ. ಅಂಥ ವ್ಯಕ್ತಿಗಳಿಗೆ ಮತ್ತು ನಿಮ್ಮ ಡಾಕ್ಯುಮೆಂಟ್ಸನ್ನು ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ನಿಮ್ಮ ಹಣ ಆದಷ್ಟು ಬೇಗ ನಿಮ್ಮ ಅಕೌಂಟ್ಗೆ ಬಂದು ಜಮಾ ಆಗ್ತೈತಿ. ಈಗ ಈ ವಿಡಿಯೋದಾಗ ಏನು ನೋಡಾಕತ್ತಿರಲ್ಲ, ಇದು ಕೊನೆ ದಿನ. ಈ ಕೊನೆ ದಿನದೊಳಗೆ ನಾವು ಎಷ್ಟೋ ಮಂದಿನ ಹೊಸದಾಗಿ ಪರಿಚಯ ಮಾಡ್ಕೋತೀವಿ. ಮತ್ತು ಇಲ್ಲಿ ಒಂದು ವಾಟ್ಸ್ಯಾಪ್ ಗ್ರೂಪನ್ನು ಕೂಡ ಕ್ರಿಯೇಟ್ ಮಾಡ್ತಾರೆ. ನಿಮ್ಮ ಎಲ್ಲರನ್ನು ಒಗ್ಗೂಡಿಸಿ ಒಂದು ಗುಂಪನ್ನಾಗಿ ಮಾಡಿ ಅವರು ಕೂಡ ಆ ಗುಂಪಲ್ಲಿರ್ತಾರೆ. ನಿಮಗೆ ಸದಾಕಾಲ ಮಾರ್ಗದರ್ಶನ ಮಾಡೋಕೆ ಎಷ್ಟೋ ಹೊಸ ಸಂಪನ್ಮೂಲ ವ್ಯಕ್ತಿಗಳನ್ನು ಆ ಗುಂಪೊಳಗೆ ಆ್ಯಡ್ ಮಾಡಿರ್ತಾರೆ. ಈ ಟ್ರೈನಿಂಗ್ ಟೈಮ್ನೊಳಗೆ ನಿಮ್ಗೆ ಎಷ್ಟು ನಾಲೆಜ್ ಆಗೈತಿ ಅನ್ನೋದನ್ನು ಪರೀಕ್ಷೆ ಮಾಡೋಕೆ ಕೊನೆಗೂ ಒಂದು ಪರೀಕ್ಷೆಯನ್ನು ಇಡ್ತಾರೆ. ಅದು ಕೂಡ ನೀವೇನು ಮೊದಲು ಟ್ಯಾಬ್ ಒಳಗೆ ಆನ್ಲೈನ್ ಒಳಗೆ ಏನು ಎಕ್ಸಾಮ್ ಮಾಡಿರಿ ಅದೇ ರೀತಿಯಾಗಿರ್ತೈತಿ. ಎಲ್ಲ ಟ್ರೈನಿಂಗ್ ಸೆಂಟರ್ದಾಗ ಇರುವಂಗೆ ಇಲ್ಲಿಯೂ ಕೂಡ ಕೊನೆಗೆ ಒಂದು ಫಂಕ್ಷನನ್ನು ಮಾಡ್ಬೋದು. ಎಷ್ಟೋ ಜನ ತಮ್ಮ ಈ ಕೆಲಸ ಆಲ್ರೆಡಿ ಮಾಡ್ಯಾರ.
ಪಂಚಮುಖಿ ತರಬೇತಿ ಕೇಂದ್ರ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು ಹೇಳ್ತಾ, ಆನಂತರ ಈಗೇನಾಗೈತಿ, ನಮ್ಮ ಕಡೆ ನಮ್ಗೆ ನಿನ್ನೆ ಹಚ್ಚಿದ್ರು ನಮ್ಮ ಮಾಲಕರು ಗೌಡ್ರ, ಎಲ್ಲಾರು ಎಲ್ಲಾರು ನಿಮ್ ಕಡೆನ ಬಂದ ತರಬೇತಿ ತಗೋತಾರು, ನೀವು ಇಲ್ಲಿ ಹಿಡ್ದು ಅಲ್ಲಿ ಹೋಗಿ ಯಾಕೆ ತರಬೇತಿ ತೊಗೊಳಕ್ ಹೋಗಿರಿ ಅಂತಂದ್ರೆ.
ಹಂಗೆ ಇಲ್ಲಿಯೂ ಕೂಡ ಟ್ರೈನಿಂಗ್ ಸೆಂಟರ್ದಾಗ ಕೊನೆ ದಿನ ಆ ಟ್ರೈನಿಂಗ್ ಪಡೆದಂತಹ ಅಭ್ಯರ್ಥಿಗಳ ಈ ಫಂಕ್ಷನನ್ನು ಮಾಡ್ಕೊಂಡ ಎಲ್ಲರಿಗೂ ನೆನಪುಳಿಯೋಂಗ ಮಾಡ್ಕೊಂಡು ಇಲ್ಲಿಂದ ಮತ್ತೆ ತಮ್ಮ ಮನೆಗಳಿಗೆ ತಮ್ಮ ಕೆಲಸದತ್ತ ದಾರಿಯನ್ನ ಸಾಗಿಸ್ತಾರೆ.
ಅದನ್ನೇ ನನ್ಗೇನ್ ಅನಿಸ್ತು, ಇಲ್ಲ ಸರ್, ನಮ್ ನಾವ್ ಎಲ್ಲರಿಗೂ ತರಬೇತಿ ಕೊಟ್ಟದ್ದು, ನಮ್ಮಲ್ಲಿ ಆಲ್ರೆಡಿ ಒಂದು ಎಲ್ಲ ಹುಡುಗರು ತಯಾರಾಗ್ಯಾರ ಸರ.
ಈ ಟ್ರೈನಿಂಗ್ ಸೆಂಟರ್ ಒಳಗ ಆ ಕೊನೆ ದಿನ ಫಂಕ್ಷನ್ ಒಳಗ ಕೆಲವೊಂದಿಷ್ಟು ಜನ ಅಲ್ಲಿ ಟ್ರೈನಿಂಗ್ ಅನ್ನ ಮುಗಿಸ್ಕೊಂಡವರು ಅಲ್ಲಿ ಏನಾಯ್ತು ಅನ್ನೋದರ ಕುರಿತಾಗಿ ತಮ್ಮ ಅನುಭವಗಳನ್ನ ಹಂಚ್ಕೋತಾರ.
ನಮಗೂ ಪಿ ಎಂ ವಿಶ್ವಕರ್ಮದಿಂದ ಒಂದು ತರಬೇತಿ ಕೊಟ್ಟಾರ್ರಿ, ಅದಕ್ಕಾಗಿ ನಾವು ಹೋಗಿದ್ವಿ ಅನ್ನೋದು ಅವರು ಖುಷಿಯಿಂದ ಆಯ್ತು ಹೇಳ್ರಿ ಗೌಡ್ರ ಅಂತ ಹೇಳಿದ್ರು.
ಹಂಗ ಇಲ್ಲೂ ಕೂಡ ಕೆಲವೊಂದಿಷ್ಟು ಮಂದಿ ತಮ್ಮ ಅನಿಸಿಕೆಗಳನ್ನ ಹಿಂಗ ಹಂಚ್ಕೊಂಡ್ರ.
ಮತ್ತೆ ಇಷ್ಟೆಲ್ಲ ಬಂದ್ ಖುಷಿ ನಾವ್ ಎಲ್ಲೆಲ್ಲಿದೋ ಬಂದ್ ಖುಷಿಯಿಂದ ಇದು ಪಂಚಮುಖಿ ತರಬೇತಿ.
ಈ ಐದು ದಿವಸ ಕಾರ್ಯಕ್ರಮ ನಾವು ಎಷ್ಟು ಏನು ಹೇಳಿದ್ರು ನಮಗೇನು ನೆನಪು ಬರ್ತಾ ಇಲ್ಲ. ಆ ಥರ ಒಂದು ಸಂಸ್ಥೆಯಿಂದ ನಮ್ಗೆ ಸಾಕಷ್ಟು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಈ ಪಂಚಮುಖಿ ಕೌಶಲ್ಯ ಏನಿದೆ ಈ ತರಬೇತಿ ಶಿಬಿರಕ್ಕೆ ಏನಂತಲ್ಲ, ನಮಗೆ ಮತ್ತೆ ಮನಸ್ಸಿನಲ್ಲಿ ಅಗದಿ ಒಂದು ಮಾಮರ ಏನಂತ ಹೇಳ್ತಾರೆ, ನೆಮ್ಮದಿ ಉಳ್ದಂಗೆ ಆಗೈತೆ ನಮ್ಮ ಮನಸ್ಸಿನಲ್ಲಿ. ಅದಕ್ಕೆಲ್ಲ ನಮ್ಮ ಬಂಧು ಬಳಗ ಕೂಡಿ ಇದೆಲ್ಲ ಮಾಡಿದ್ದಕ್ಕೆ ಅಷ್ಟು ನಮ್ಗೆಲ್ಲರಿಗೂ ನಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾರೆ.
ಅನಿಸಿಕೆಗಳನ್ನು ಹೇಳಿದರು, ಚೊಕ್ಕದಾಗಿ ಹೇಳಿದ್ರು. ಈಗ ಮಹಾಂತೇಶ್ ಅಂಬಗೇರಿ ಅವರು ತಮ್ಮ ಅನಿಸಿಕೆಗಳನ್ನು ಹೇಳ್ತಾರೆ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾ ಪಿ ಎಮ್ ವಿಶ್ವಕರ್ಮ ಬಗ್ಗೆ ತರಬೇತಿ ತಗೊಳಕ್ ಬಂದೀನಿ. ಇಲ್ಲಿ ಮನೆಯಾಗ ಅಣ್ತಂಬ್ರಲ್ಲ, ಇಲ್ಲೆಲ್ಲ ಕುಂತಿರಲ್ಲ ನಮ್ಮ ಅಣ್ತಂಬ್ರು. ಯಾಕಂತಂದ್ರ ಮನಿಯೊಳಗೆ ಅಣ್ತಂಬ್ರು ಅದಾರ, ಎಲ್ಲಾರು ಒಂದೊಂದ್ ಥರ ಎಲ್ಲ ಒಡ ಒಡಕ್ ಮಾಡ್ತಾರ ಹೊರ್ತ ಜೋಡಣೆ ಮಾಡಲ್ಲ. ನಾವಿಲ್ಲಿ ಬಂದಿದ್ದ ಉದ್ದೇಶ ಏನಂತಂದ್ರ ಎಲ್ಲಾರು ಒಕ್ಕಟ್ಟಾಗಿ ಇಷ್ಟೆಲ್ಲ ನಗ್ನಗ್ತಾ ಆ ಮೇಡಮ್ ಅವರು ಎಷ್ಟೋ ನಮ್ಗೆ ಖುಷಿನ ಕೊಟ್ರು. ಏನ್ರಿ ಮನೆಯಲ್ಲಿ ಅಕ್ಕಂಗ್ಯಾರು ಕೊಡ್ತಿದ್ದಿಲ್ಲ, ಆದ್ರೂ ಆ ಖುಷಿನ ಅಕ್ಕಂಗ್ಯಾರ ನೋಡಿ.
ಅಕ್ಕ ತಂಗಿ ಅಣ್ಣ ತಮ್ಮ ಭಾವನೆಯನ್ನ ಕಂಡಂತಹ ಮಹಾಂತೇಶ್ ಅಂಬಗೇರಿ ಅವರಿಗೆ ಧನ್ಯವಾದಗಳು.
ಮತ್ತೆ ಸರ್ ಅಷ್ಟು
ಅಲ್ಲಿಯ ತರಬೇತುದಾರರು ಕೂಡ ಕೆಲವೊಂದಿಷ್ಟು ಮಾತುಗಳನ್ನ ನಿಮ್ಗೆ ಹೇಳ್ತಾರ.
ಸರ್, ಈಗ ಪ್ರಮುಖ ತರಬೇತುದಾರರು ಐಶ್ವರ್ಯ ಕಟ್ಟಿಗೌಡರು.
ಏನಿಲ್ರಿ, ನಿಮ್ಮನ್ನ ನೋಡಿ ಬಹಳ ಖುಷಿ ಆಗೈತಿ. ಆದ್ರೆ ಎಷ್ಟು ಗದ್ದಲ ಮಾಡ್ರ ಅಷ್ಟ ಪ್ರೀತಿ ಕೊಟ್ರಿ, ಎಷ್ಟು ಗದ್ದಲ ಮಾಡಿರೋ ಅಷ್ಟ ಪ್ರೀತಿ ಕೊಟ್ಟಿರಿ, ಅಷ್ಟು ಚೆನ್ನಾಗಿ ಕಲ್ತೀರಿ. ಆಮೇಲೆ ನಾವ್ ಒಂದ್ ಸಿಟ್ಟಿಗೆ ಬೈದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರಿ, ಯಾವ್ದಕ್ಕೂ ವಾಪಸ್ ಎದುರು ವಾದಿಸಿಲ್ಲ. ಅದ ಒಂದು ಖುಷಿ. ನಿಜವಾಗ್ಲೂ ಈ ಬ್ಯಾಚ್ ಖುಷಿ ಕೊಟ್ಟದ. ಗದ್ದಲ ಮಾಡಿದ್ರು ಪರವಾಗಿಲ್ಲ, ಖುಷಿ ಕೊಟ್ಟಿರಿ. ಆದ್ರೆ ನಿಮ್ ಲೈಫ್ ಒಳಗ್ ನೀವು ಇನ್ನೂ ಮುಂದುವರಿಬೇಕು. ನೀವು ಮುಂದುವರೆದಾಗ ನಮಗ್ ಖುಷಿ ಜಾಸ್ತಿ ಆಗತ್ತ. ನೀವು ಬರೀ ಟ್ರೈನಿಂಗ್ ತಗೊಂಡ್ರಿ ಹೋದ್ರಿ, ಬರೀ ಟ್ರೈನಿಂಗ್ ಅಷ್ಟ ಮೀಸಲಾಗ್ಬಾರ್ದು, ಇದನ್ನ ಮುಂದೆ ಮುಂದುವರಿಸ್ಬೇಕು. ಇದನ್ನ ಇಲ್ಲಿ ಏನೇನ್ ತಿಳ್ಕೊಂಡಿದ್ದೀರಿ, ಏನೇನ್ ಮಾಡ್ಬೇಕು, ಏನೇನ್ ಈ ಹೇಳಿವಲ್ಲ ಅದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಿಮ್ ಲೈಫ್ ಚಂದ ಆದ್ರ ಅದ್ ಇದ್ರಕಿನ ಹೆಚ್ಚಿಗೆ ಖುಷಿ ನಮಗ ಅವಾಗ ಆಗತ್ತೆ. ಮಾಡ್ತೀರಿ ಎಲ್ಲಾರು?
ಮಾಡ್ತೇವ್ರಿ.
ಎಷ್ಟ್ ಹೇಳ್ತಾ?
ಪ್ರಮುಖ ತರಬೇತುದಾರರು ಮಾತುಗಳನ್ನು ಹೇಳಿದ್ದಕ್ಕೆ ಧನ್ಯವಾದಗಳು. ಈಗ ಸಂಯೋಜಕರು ಮಂಜುನಾಥ್ ಹಿರೇಮಠ ಸರ್ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ವಿನಂತಿ.
ಈ ಟ್ರೈನಿಂಗ್ ಸೆಂಟರ್ನ ರೂವಾರಿಗಳು ಅದನ್ನ ನಡೆಸ್ಕೊಂಡು ಹೋಗುವವರು ಏನನ್ನ ಹೇಳಿದ್ರು ಅನ್ನೋದನ್ನ ಈ ವಿಡಿಯೋದೊಳಗ ನಾನು ಶಾರ್ಟ್ ಆಗಿ ಹಾಕಿದ್ದೀನಿ, ಅದನ್ನು ತಾವು ಕೇಳಬಹುದು.
ಇಲ್ಲಿ ತನಕ ನಾವು ಎಲ್ಲ ಮಾತಾಡಿದ್ದೀವಿ, ಇಷ್ಟಕ್ಕೆ ಮುಗಿಸೋದು ಬೇಡ. ಇದು ಸ್ಕೀಮ್ ಏನೈತೆ, ನೀವು ಐದು ದಿವಸ ತರಬೇತಿ ತಗೊಂಡ್ರಲ್ಲ, ಇನ್ನು ಮುಂದೆ ಹದಿನೈದು ದಿವಸ ತರಬೇತಿ ಬರ್ತೈತಿ. ಇದು ನಾವು ನಿಮ್ಗೆ ಗ್ರೂಪ್ ಕ್ರಿಯೇಟ್ ಮಾಡೋದು ಉದ್ದೇಶ ವಾಟ್ಸಪ್ ಗ್ರೂಪ್ ಇದು ತರಬೇತಿ ಕೊಟ್ಟು ಬಿಟ್ಟು ಬಿಡಕ್ಕಲ್ಲ, ನಿಮ್ಗೆ ಫಾಲೋ ಅಪ್ ಮಾಡ್ತೀವಿ. ಬಟ್ ಒಂದು ಸ್ವಲ್ಪ ಏನೋ ಸರ್ಕಾರದ ಪ್ರೊಸೀಜರ್ ಲೇಟ್ ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತೈತೆ ಅಷ್ಟೇ. ಬಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಟೂಲ್ ಕಿಟ್ ಸಿಗ್ತಾ, ಅಮೌಂಟ್ ಬರ್ತದೆ. ಇದಾದ ನಂತರ ಲೋನಿಗೆ ಅಪ್ಲೈ ಮಾಡ್ತೀರಿ, ನಿಮ್ ಲೋನ್ ಸ್ಯಾಂಕ್ಷನ್ ಆತಂದ್ರೆ ಮತ್ತೆ ಹದಿನೈದು ದಿವಸ ತರಬೇತಿ ಬರ್ಬೇಕು ನೀವು.
ಮತ್ತೆ ಹದಿನೈದು ದಿವಸ ತರಬೇತಿ ಇರುತ್ತೆ. ಆಗೂನು ನಿಮ್ಗೆ ಸ್ಟೈಪಂಡ್ ಇರುತ್ತೆ. ಹತ್ತು ಸಾವಿರದ ಐನೂರು ರೂಪಾಯಿ ಸರ್ಕಾರ ಮತ್ತೆ ಸ್ಟೈಪಂಡ್ ಕೊಡುತ್ತೆ. ಪ್ರತಿ ದಿವ್ಸಕ್ಕೆ ಐನೂರು ರೂಪಾಯಿ ಹಂಗೆ ಮತ್ತೆ ಕೊಡ್ತೈತಿ. ಹದಿನೈದು ದಿವ್ಸಕ್ಕೆ ಏಳುವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ನಿಮ್ಗೆ ಬಸ್ ಚಾರ್ಜ್ ಅಂತ ಕೊಡ್ತೈತಿ. ಹತ್ತು ಸಾವಿರ ಐನೂರು ಮತ್ತೆ ಕೊಡ್ತೈತಿ ನಿಮ್ಗೆ ಸರ್ಕಾರ. ಮತ್ತೆ ಹದಿನೈದು ದಿವಸ ನೀವು ತರಬೇತಿ ತಗೋಬೇಕು. ಆ ನಿಟ್ಟಿನಾಗ ನಾವು ನಿಮ್ ಪ್ರಯತ್ನ ಮಾಡ್ಲಿಕ್ಕೆ, ನಿಮ್ಗೆ ಫಾಲೋ ಅಪ್ ಮಾಡ್ಲಿಕ್ಕೆ ಆ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಎಷ್ಟು ಜನ ನೀವು ಲೋನ್ ತಗೊಂಡಿರಿ? ಈಗ ಮೊನ್ನೆ ನಿನ್ನೆ ಒಬ್ಬರು ಬಂದಿದ್ರು, ನಮ್ ಬೀಳಿಗೆ ಅವರು ಬೀಳಿಗೆ ಅವ್ರು ಬಂದಿದ್ರು ಸರ್. ಮ್ಯಾನೇಜರ್ ನಮ್ಗೆಲ್ಲ ಕರ್ಸಿದ್ರು. ನಮ್ಮ ಟೂಲ್ ಕಿಟ್ ಮೆಸೇಜ್ ಬಂದಿತ್ತು, ಬ್ಯಾಂಕ್ ಹೆಸರು ಬಂದಿತ್ತೈತಿ. ಅವಾಗ ಮ್ಯಾನೇಜರ್ ಫೋನ್ ಮಾಡಿ ಕರ್ಸಿದ್ರು, ನೀವು ಲೋನ್ ತಗೋರಿ ಅಂತ ಕೇಳಿದ್ರಿ ಸರ್, ನಮ್ಗೆ ನಾವು ಲೋನ್ ತಗೊಳ್ತೀವಿ ಅಂತ. ನಾ ಅದೇ ಅವ್ರಿಗೆ ಹೇಳಿದ್ವಿ, ಲೋನ್ ತಗೊಂಡ ತಕ್ಷಣ ಗ್ರೂಪ್ ಐತಲ್ಲ, ಗ್ರೂಪ್ನಾಗ ನೀವು ಅಪ್ಡೇಟ್ ಮಾಡ್ರಿ, ಅಪ್ಲೋಡ್ ಮಾಡ್ರಿ, ನಾವು ಇಷ್ಟು ಲೋನ್ ತಗೊಂಡ್ವಿ ಅಂತ ಅಪ್ಲೋಡ್ ಮಾಡ್ರಿ, ಅದನ್ನ ನೋಡಿ ಮತ್ತೊಬ್ಬರು ತಗೊಳ್ಳಿ ಅಂತ. ಹೌದಲ್ಲ? ಅದಕ್ಕೆ ನೀವು ಎಲ್ಲರನ್ನೂ ಆ ತರ ಲೋನ್ ತಗೊಳ್ರಿ, ನಿಮ್ಗೆಲ್ಲರಿಗೂ ನಾವು ಫಾಲೋ ಮಾಡ್ತೀವಿ, ಯಾವ ತರ ಲೋನ್ ತಗೋಬೇಕಂತ ಹೇಳ್ತೀವಿ. ಹಾ, ಅದು ಮ್ಯಾನೇಜರ್ ಜೊತೆ ಹೆಂಗ್ ರೆಸ್ಪಾನ್ಸ್ ಮಾಡ್ಬೇಕಂತ ಎಲ್ಲ ನಿಮ್ ಗ್ರೂಪ್ನಾಗ ಹೇಳ್ಕೊಡ್ತೀವಿ. ನಿಮ್ಗೆ ಏನೋ ಒಂದ್ ಗೊತ್ತಾಗಿಲ್ಲ ಗ್ರೂಪ್ನಾಗ ಕೇಳ್ರಿ, ಅದಕ್ಕೆ ಫೋನ್ ಮಾಡಿ ಕೇಳ್ಬೋದು ನೀವು. ಹ್ಮ್ ಅದಕ್ಕೆ ಆ ತರ ಮಾಡಿ ಎಲ್ಲರೂ ಕೂಡಿ ಇದೊಂದು ಒಳ್ಳೆ ತರದಿಂದ ತರಬೇತಿ ತಗೊಂಡಿರಿ. ಮತ್ತೆ ಅದೊಂದು ಒಳ್ಳೆ ತರದಿಂದ ಸದುಪಯೋಗ ಆಗಲಿ ಎಲ್ಲರಿಗೂ. ಇದು ಪಿ ಎಮ್ ವಿಶ್ವಕರ್ಮ ಅನ್ನುವಂಥದ್ದು ನಾವು ಐದು ದಿವಸದ ತರಬೇತಿ ಬರೇ ಒಂದ್ ನಾಲ್ಕು ಸಾವಿರ ರೂಪಾಯಿ ಮತ್ತೆ ಟೂಲ್ ಕಿಟ್ ಅಷ್ಟೇ ಸೀಮಿತ ಅಲ್ಲ. ಇದು ಒಂದು ಒಂದು ಭಾಗ ಅಷ್ಟೇ. ಇದು ಪಿ ಎಮ್ ವಿಶ್ವಕರ್ಮ ಯೋಜನೆಯ ಒಂದ್ ನೂರಲ್ಲಿ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇದು. ಇದಕ್ಕಿಂತ ದೊಡ್ಡದೈತಿ ಇದು, ಇದು ಇದು ಕಾನ್ಸೆಪ್ಟ್ ದೊಡ್ಡದೈತಿ, ಇದು ಕಲ್ಪನೆ ದೊಡ್ಡದೈತಿ. ಐದು ವರ್ಷದ ಪ್ರಾಜೆಕ್ಟ್ ಇದು. ನರೇಂದ್ರ ಮೋದಿ ಅವರು ಈ ಪ್ರಾಜೆಕ್ಟ್ ನ ದೊಡ್ಡದಾಗಿ, ಪಿ ಎಮ್ ವಿಶ್ವಕರ್ಮ ಪ್ರಾಜೆಕ್ಟ್ ನ ದೊಡ್ಡದಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದಕ್ಕಿಂತ ಸಾಕಷ್ಟು ಸೌಲಭ್ಯ ಅದು. ಅದು ಮೂರು ಲಕ್ಷ ನೀವು ಮತ್ತೆ ಲೋನ್ ಮುಗಿಸಿದ ನಂತರ ಮತ್ತೆ ನಿಮ್ಗೆ ಲೋನ್ ಐದರಿಂದ ಹತ್ತು ಲಕ್ಷ ತನಕ ಲೋನಿಗೆ ಎಲಿಜಿಬಲ್ ಆಗ್ತೀರಿ. ಆ ಟೈಮ್ನಾಗ ನಿಮ್ಗೆ ಸಬ್ಸಿಡಿ ಬರ್ತೈತಿ, ಸಬ್ಸಿಡಿ ಬರ್ತೈತಿ ಆ ಟೈಮ್ನಾಗ. ಈಗ ಇಂಟ್ರೆಸ್ಟ್ ಸಬ್ಸಿಡಿ ಅಷ್ಟೇ. ನೀವು ಏನ್ ಲೋನ್ ತಗೊಂಡಿರ್ತೀರಿ ಅದಕ್ಕೆ ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಬ್ಯಾಂಕ್ನವ್ರು ಹಾಕಿದ್ರೆ ಅದಕ್ಕೆ ನಾಲ್ಕು ಪರ್ಸೆಂಟ್ ಅಷ್ಟೇ ನೀವು ಕಟ್ಟಬೇಕು. ಉಳಿದಿದ್ದು ಎಂಟು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಸರ್ಕಾರ ಪೇ ಮಾಡ್ತೈತಿ ಬಡ್ಡಿನ. ಹಾ, ಇಂಟ್ರೆಸ್ಟ್ ಸಬ್ಸಿಡಿ ಅಂತಾರೆ ಇದು. ಆ ತರ ಇರ್ತೈತಿ. ನೀವೆಲ್ಲ ತಗೋ ಕರೆಕ್ಟಾಗಿ ತಗೊಂಡು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡಿ ಮತ್ತೆ ನೀವು ಒಳ್ಳೆ ಸಾಲ ಮತ್ತೆ ಬೇಡಿಕೆ ಇಟ್ಟರೆ ಅಂದ್ರೆ ಮ್ಯಾನೇಜರ್ಗೆ ಅವಾಗ ನಿಮ್ಗೆ ಸಬ್ಸಿಡಿ ಕೊಡ್ತಾರೆ, ಸಬ್ಸಿಡಿ ಲೋನ್ ಸಿಗ್ತೈತಿ. ಅದನ್ನು ತಗೊಂಡು ಉಪಯೋಗ ಮಾಡ್ಕೊರಿ. ಆ, ಇನ್ನು ಮತ್ತೆ ನಿಮ್ಗೆ ಈ ಸ್ಕೀಮಿಂದ ಮತ್ತೆ ಮತ್ತೆ ನಿಮ್ಮ ನಂಬರ್ ಎಲ್ಲ ಕಲೆಕ್ಟ್ ಆಗಿರೋ ಸರ್ಕಾರ ಕಡೆ ಎಲ್ಲ ನಿಮ್ಮ ನಂಬರ್ ತಗೊಂಡಿರ್ತಾರ, ಮತ್ತೆ ಬೇರೆ ಬೇರೆ ಸ್ಕೀಮ್ಗೆ ನಿಮ್ಗೆ ಲಿಂಕ್ ಮಾಡ್ತಿರ್ತಾರ. ದೊಡ್ಡ ಪ್ರಾಜೆಕ್ಟ್ ಐತಿ, ಅದಕ್ಕೆ ತಾವೆಲ್ಲರೂ ಸಹಿತ ಇಷ್ಟು ದಿವಸ ಬಂದು ತರಬೇತಿ ತಗೊಂಡಿರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್.
ಹಿಂಗೆ ಅಲ್ಲಿರ್ತಕ್ಕಂಥ ರೂವಾರಿಗಳು ಅಂದ್ರೆ ಮಂಜುನಾಥ್ ಸರ್ ಅವರು ಒಂದಿಷ್ಟು ಮಾಹಿತಿಯನ್ನು ನೀಡಿದರು. ಈ ಮಾಹಿತಿ ಒಳಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಇದೊಂದು ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ಯೋಜನೆ. ಇಲ್ಲಿ ಮುಂದೆ ನಿಮಗೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷದವರೆಗೂ ಅಮೌಂಟ್ ನಿಮಗೆ ಲೋನ್ ಸಿಗ್ತದ. ಲೋನಲ್ಲಿ ಸಬ್ಸಿಡಿಯನ್ನು ಮುಂದೆ ಆ್ಯಡ್ ಮಾಡ್ತಾರೆ. ಬಟ್ ಈಗ ನಿಮಗೆ ಬ್ಯಾಂಕಿನವರು ಹನ್ನೆರಡು ಹದಿಮೂರು ಪರ್ಸೆಂಟು ಇಂಟ್ರೆಸ್ಟನ್ನು ನೀಡಿ ನಿಮ್ಗೆ ಲೋನನ್ನು ಕೊಟ್ಟರೆ ಆ ಲೋನಲ್ಲಿ ಇಂಟ್ರೆಸ್ಟ್ನಲ್ಲಿ ನೀವು ನಾಲ್ಕರಿಂದ ಐದು ಪರ್ಸೆಂಟ್ ಇಂಟ್ರೆಸ್ಟನ್ನು ಮಾತ್ರ ಪೇ ಮಾಡ್ತೀರಿ ಅನ್ನೋ ಒಂದು ಮಾಹಿತಿಯನ್ನು ಹೇಳಿದರು. ಅದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ನೋಡಿದ್ರಲ್ಲ ಸ್ನೇಹಿತರ, ಪಿ ಎಮ್ ವಿಶ್ವಕರ್ಮ ಯೋಜನೆ ಒಳಗೆ ಟ್ರೈನಿಂಗನ್ನು ಈ ರೀತಿಯಾಗಿ ನೀಡಲಾಗ್ತತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ಎಷ್ಟೋ ಪ್ರಮುಖ ವಿಷಯಗಳು ಒಂದಿಷ್ಟು ಇದ್ರಾಗ ಮಿಸ್ ಆಗಿರ್ಬೋದು, ಆದ್ರೆ ಅದನ್ನು ನನಗೆ ಕಲೆ ಹಾಕಕ್ಕೆ ಸಾಧ್ಯ ಆಗಲಿಲ್ಲ. ಪ್ರಯತ್ನ ಮಾಡಿ ನನಗೆ ಸಾಧ್ಯ ಆದಷ್ಟು ನಾವು ಒಂದಿಷ್ಟು ವಿಷಯಗಳನ್ನು ಹೇಳಕ್ಕೆ ಪ್ರಯತ್ನ ಮಾಡೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಇದನ್ನು ಲೈಕ್ ಮಾಡಿರಿ ಮತ್ತು ಇನ್ನೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋನು. ಮತ್ತೊಂದು ಹೊಸ ವಿಡಿಯೋದೊಳಗೆ ನಿಮಗೆ ಭೇಟಿ ಆಗ್ತೀನಿ, ಮತ್ತೊಂದು ಹೊಸ ವಿಷಯವನ್ನು ನಿಮಗಾಗಿ ತರ್ತೀನಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಬಾಯ್.